ಬ್ರಿಸ್ಟಾಲ್ ಫಿಟ್ ಅಂತ ಒಂದು ಜಿಮ್ ಓಪನ್ ಆಗಿದೆ ಕೆ ಆರ್ ಪುರಮಲ್ಲಿ. ಫಸ್ಟು ಎಕ್ಸ್ಪ್ರೆಷನ್ ಏನಂದರೆ ಇಷ್ಟು ದೊಡ್ಡ ಜಿಮ್ ಅಂತ.
ಸಿ ನಾನು ನೋಡ್ದಿರೋದ್ರಲ್ಲಿ ತುಂಬ ಅತ್ಯಂತ ಸ್ಪೇಸಿಯಸ್ ಆಗಿರೋಂಥ ಒಂದು ಜಿಮ್ಮು.
ಸರ್, ಇದು thirteen thousand square feet gym ಇದೆ.
If you count, nowhere in Hoodi Circle you will not get this kind of gyms, and Lakshman has spent lot of time to select the equipments.
Lakshman ಸರ್ಗೆ ಒಂದು ಗೋಲ್ ಇತ್ತು, ನಾನೊಂದು ಪ್ರಾಪರ್ ಜಿಮ್ ಮಾಡಬೇಕು, ಪ್ರಾಪರ್ ಆಗಿ ಒಂದು ವರ್ಕೌಟ್ ಫಿಟ್ನೆಸ್ ಫೌಂಡೇಶನ್ ತರಬೇಕು ಕೆ ಆರ್ ಪುರಂ ಸುತ್ತಮುತ್ತ ಅಂತ.
ಬ್ರಿಸ್ಟಾಲ್ ಫಿಟ್ ಅಂತ ಒಂದು ಜಿಮ್ ಓಪನ್ ಆಗಿದೆ ಕೆ ಆರ್ ಪುರಮಲ್ಲಿ. ಫಸ್ಟು ಎಕ್ಸ್ಪ್ರೆಷನ್ ಏನಂದರೆ ಇಷ್ಟು ದೊಡ್ಡ ಜಿಮ್ ಅಂತ. ತರ್ಟಿ ಥೌಸಂಡ್ ಸ್ಕ್ವೇರ್ ಫೀಟ್ ಇರೋಂಥದ್ದು ನಾನು ಫಸ್ಟ್ ಟೈಮ್ ಆ್ಯಕ್ಚುಲಿ ನೋಡ್ತಾ ಇರೋದು. ನಂಗೆ ಬ್ಯಾಂಗ್ಳೂರ್ನಲ್ಲಿ ನಾನು ಸುಮಾರು ಎಲ್ಲ ಜಿಮ್ನು ವಿಸಿಟ್ ಮಾಡಿದ್ದೀನಿ. ಇದು ತುಂಬ ಎಕ್ವಿಪ್ಮೆಂಟ್ಸ್ ಎಲ್ಲ ತುಂಬ ಅಡ್ವಾನ್ಸ್ಡ್ ಆಗಿ ಇವ್ರು ತರಿಸಿದ್ದಾರೆ. ತುಂಬ ಏನು ಎಲ್ಲರಿಗೂ ಅನುಕೂಲ ಆಗೋ ಥರದಲ್ಲಿ ಅದನ್ನ ನೀಟಾಗಿ ಜೋಡಿಸಿದ್ದಾರೆ ಕೂಡ. ಸೊ ಎರಡು ಫ್ಲೋರಲ್ಲಿ ಇರೋಂಥದ್ದು, ಅದರಲ್ಲಿ ಮೇಲ್ಗಡೆ it's for yoga, Zumba ಅಂತ, ಕೆಳಗಡೆ ಫ್ಲೋರಲ್ಲಿ ಜಿಮ್ ಎಕ್ವಿಪ್ಮೆಂಟ್ಸ್ ಎಲ್ಲ ಇಟ್ಟಿರೋಂಥದ್ದು ನನಗೆ ತುಂಬ ಇಷ್ಟ ಆಯಿತು. ನಾನು ಹೇಳ್ತಾ ಇದ್ದೆ, ನಮ್ಮ ಏರಿಯಾದಲ್ಲಿ ಒಂದು ಸ್ಟಾರ್ಟ್ ಮಾಡಿ ಬೇಗ, ಆದಷ್ಟು ಬೇಗ ಅಂತ. So all the very best. ನಾನು ಈ ಟೀಮ್ಗೆ, ಜಿಮ್ ಓನರ್ಸ್ಗೆ, ಜಿಮ್ಮಲ್ಲಿ ಕೆಲಸ ಮಾಡೋ ಅಂಥ ಎಲ್ಲ ಟೀಮ್ ಮೆಂಬರ್ಸ್ಗೆ ನನ್ನ ಕಡೆಯಿಂದ ಆಲ್ the very best.
ನನ್ನ ಹೆಸರು ವೆಂಕಟ್ ಗೌಡ ಅಂತೇಳಿ, ಪ್ರೊಡ್ಯೂಸರ್ ಕಮ್ ಡಿಸ್ಟ್ರಿಬ್ಯೂಟ್ರು. ನಾವು ಇವತ್ತಿಲ್ಲಿ ಬ್ರಿಸ್ಟಾಲ್ ಫಿಟ್ನೆಸ್ ಇದಕ್ಕೆ ಬಂದಿದ್ದೀವಿ ಜಿಮ್ ಓಪನಿಂಗಿಗೆ. ಇದು ಸಿ ನಾನು ನೋಡ್ದಿರೋದ್ರಲ್ಲಿ ತುಂಬ ಅತ್ಯಂತ ಸ್ಪೇಸಿಯಸ್ ಆಗಿರೋಂಥ ಒಂದು ಜಿಮ್ಮು. ಹದಿಮೂರು ಸಾವಿರ ಸ್ಕ್ವೇರ್ ಫೀಟಲ್ಲಿ ಮಾಡಿದ್ದಾರೆ. ಅಂದರೆ ಒಂದು ಹೆಲ್ತ್ ಕಾನ್ಷಿಯಸ್ ಇರೋಂಥ ಒಂದು ಟೀಮ್ ಇದೆ ಇಲ್ಲಿ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅತ್ಯಾಧುನಿಕ ಎಕ್ವಿಪ್ಮೆಂಟ್ಸ್ಗಳು ಯೂಸ್ ಮಾಡಿದ್ದಾರೆ. ಆ, ನಾವು ಲ- ನಾನು ಆ್ಯಕ್ಚುಲಿ ವರ್ಕ್ ಜಿಮ್ಗೆ ಹೋಗ್ತಾ ಇದ್ದಾಗ ಈ ಥರದ್ದೆಲ್ಲ ನಾನು ನೋಡೇ ಇಲ್ಲ, ಇಷ್ಟೊಂದು ಎಕ್ವಿಪ್ಮೆಂಟ್ಸ್ ನೋಡೇ ಇಲ್ಲ. ಅಷ್ಟು ಎಕ್ವಿಪ್ಮೆಂಟ್ಸ್ ಯೂಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ನೀಟಾಗಿದೆ, ಕ್ಲೀನ್ ಆ್ಯಂಡ್ ನೀಟ್. ಒಳ್ಳೆ ಸ್ಟಾಫ್ಸ್ ಇದ್ದಾರೆ, ಒಳ್ಳೆ ಓನರ್ಸ್ಟು. ಸೊ ಎಲ್ಲರೂ ಬನ್ನಿ, ಈ ಜಿಮ್ಮನ್ನ ಉಪಯೋಗಿಸ್ಕೊಳ್ಳಿ. ಯಾಕಂದರೆ ಹೆಲ್ತ್ಗೆ ತುಂಬ ಇಂಪಾರ್ಟೆಂಟು. ಸೊ ನೀವು ಡೈಲಿ ಎಷ್ಟು ಎಕ್ಸಸೈಸ್ ಮಾಡ್ತೀವೋ ಅಷ್ಟು ಫಿಟ್ಟಾಗಿರ್ತೀವಿ ಅಂತ ಹೇಳ್ತಾರೆ. ತುಂಬ ಎಕ್ಸಾಂಪಲ್ಸ್ ಇದೆ. ಸೊ ಬನ್ನಿ, ಜಿಮ್ನ ಯೂಸ್ ಮಾಡಿ. Thank you. Bristol Fit.
Sir, ಈ ಜಿಮ್ ಬಂದ್ಬಿಟ್ಟು ಹೂಡಿಯಲ್ಲಿದೆ, ಹೂಡಿ ಮೇನ್ ರೋಡಲ್ಲಿದೆ. ಇದು ಬಂದ್ಬಿಟ್ಟು ತುಂಬ ಆಕ್ಸೆಸಬಲ್ ಇದೆ. ನೀವು ಬರೋಕ್ಕೆ, ಜಿಮ್ ಬರೋಕ್ಕೆ ಹೋಗೋಕ್ಕೆ ನಿಮಗೆ ತುಂಬ ಆಕ್ಸೆಸ್ ಇದೆ. ಆಮೇಲೆ ಇದು ತರ್ಟೀನ್ ತೌಸಂಡ್ ಸ್ಕ್ವೇರ್ ಫೀಟ್ ಇರೋ ಜಿಮ್, ನಾರ್ಮಲ್ ಜಿಮ್ ಥರ ಇರೋದಿಲ್ಲ. ಇದು ಬಂದ್ಬಿಟ್ಟು ಒಂದಕ್ಕೆ ನಾಲ್ಕು ವೆರೈಟೀಸ್ ಆಫ್ ಎಕ್ಸ್ ಎಕ್ವಿಪ್ಮೆಂಟ್ಸ್ ಇರುತ್ತೆ. ನಿಮಗೆ plate loaded, pin loaded, all types of advance equipments ಇದೆ. ಅದು ನಮ್ಮ ಓನರ್ ಇವರೇ. ಇವ್ರು ಬಂದ್ಬಿಟ್ಟು almost twenty years of experience ಇದೆ. ತುಂಬ ಕಡೆಯಿಂದ ಎಕ್ಸ್ಪೀರಿಯನ್ಸ್ ಮಾಡಿ ಬಂದು ಈ ಜಿಮ್ನ ತುಂಬ ನೋಡಿ ನೋಡಿ ಮಾಡಿದ್ದಾರೆ. ನಿಮಗೆ ರೆಡ್ ಲೈಟ್ ಥೆರಪಿಯಿಂದ ಹಿಡ್ದು, ಐಸ್ ಬಾತಿಂದ ಹಿಡ್ದು, ಆಲ್ ಟೈಪ್ಸ್ ಆಫ್ ನಿಮಗೆ ರಿಕವರಿ ಐಟಮ್ಸು ಇದೆ. ಜುಂಬಾ ಇದೆ, ಕಾರ್ಡಿಯೋ ಇದೆ. ನಿಮಗೆ ನಾರ್ಮಲಾಗಿ ಈ ಜಿಮ್ ಇರೋ ಥರನೇ ನಿಮಗೆ ಇರೋದೇ ಇಲ್ಲ. ಇದು ತುಂಬ ಅಡ್ವಾನ್ಸ್ ಇರೋ ಎಕ್ವಿಪ್ಮೆಂಟ್ಸ್ ಎಲ್ಲ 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 ಥರನೂ ಇದೆ. ಆಮೇಲೆ ಇದು ಇದು ಬಂದ್ಬಿಟ್ಟು ಕಾರ್ಡಿಯೋ ಸೆಕ್ಷನ್ಸ್ ನೀವು ಬಂದು ನೋಡಿದ್ರೆ ನಿಮ್ಮ ನಾರ್ಮಲಾಗಿ ಇರೋ ಜಿಮ್ಮಲ್ಲಿ ಚಾನ್ಸೇ ಇರೋದಿಲ್ಲ ಈ ಥರ ಇರೋ ಜಿಮ್ಗಳು. ನೀವು ಬಂದು ಎಕ್ಸ್ಪೀರಿಯನ್ಸ್ ಮಾಡಿ, ಒಂದು ಸತಿ ಎಕ್ಸ್ಪೀರಿಯನ್ಸ್ ಮಾಡಿ ನೋಡಿದ್ರೇ ನಿಮಗೆ ಇದ್ರ ಬಗ್ಗೆ ನಿಮಗೆ ಅರ್ಥ ಆಗುತ್ತೆ. ನೀವು ಬಂದ್ಬಿಟ್ಟು ಈ ಸ್ಪೇ ನೀವು ಸುತ್ತಮುತ್ತ ಇರೋ ಸ್ಪೇಸ್ ನೋಡಿದ್ರೆ ನಿಮಗೆ ತುಂಬ ಸ್ಪೇಷಿಯಸ್ ಆಗಿರುತ್ತೆ. ವಾಕ್ ಅರೌಂಡ್ ಮಾಡ್ಬೋದು, ನೀವು ವೀಡಿಯೋಸ್ ಹಿಡಿಬೋದು, ಸೋಷಿಯಲ್ ಮೀಡ್ಯಾದಲ್ಲಿ ಚೆನ್ನಾಗಿ ಇನ್ಫ್ಲೂಯೆನ್ಸ್ ಮಾಡ್ಬೋದು. ಈ ಥರ ನಿಮಗೆ ತುಂಬ ನೀವು ಬಂದು ನಾನು ಹೇಳೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಎಕ್ಸ್ಪೀರಿಯನ್ಸ್ ಮಾಡಬೇಕಾಗಿರತ್ತೆ ನೀವು ಬಂದು.
ಸೊ ಫೆಸಿಲಿಟೀಸ್ ಜಾಸ್ತಿ ಇದೆ, ಹಂಗೆ ಪ್ರೈಸು ಜಾಸ್ತಿ ಇರುತ್ತೆ, ನಾರ್ಮಲ್ ಎಲ್ಲ ಇದ್ದಂಗೆ ಜಾಸ್ತಿ ಸರ್.
ಫೆಸ್ಲಿ <laughs> ಫೆಸ್ಲಿ ಫೆಸಿಲಿಟೀಸು ನೀವು ನೋಡಿದ್ರೆ ಕಂಪ್ಯಾರಿಟಿವ್ಲಿ ನೀವು ನೋಡಿದ್ರೆ ತುಂಬ ಕಡಿಮೆ ಪ್ರೈಸೇ ಇರೋದು. ನೀವು ಬಂದು ಎಕ್ಸ್ಪೀರಿಯನ್ಸ್ ಮಾಡಿ ಒಂದೊಂದು ನೀವು ಮುಟ್ಟಿ ನೋಡಿದ್ರೇ ನಿಮಗೆ ಅರ್ಥ ಆಗುತ್ತೆ.
ಪ್ರೈಸ್ ಕಡಿಮೆ, ಬೆನಿಫಿಟ್ ಜಾಸ್ತಿ.
ಬೆನಿಫಿಟ್ಸ್ ಜಾಸ್ತಿ ಇದೆ.
ಹೇಳಿ ಅದನ್ನ ನೀವು.
ತುಂಬ ಕಡಿಮೆ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಇದನ್ನು ನೋಡಿದ್ರೆ ನಾವು ನಾವೇ ನಂಬೋಕ್ಕಾಗಲ್ಲ, ಅಷ್ಟು ಕಡಿಮೆ ಪ್ರೈಸಲ್ಲಿದೆ. ಬಂದು ಎಕ್ಸ್ಪೀರಿಯನ್ಸ್ ಮಾಡಿ.
ಸರ್, ಇದು ಟೈಮಿಂಗ್ಸ್ ಏನಿದೆ? ಹೈಜೀನ್ ಹೇಗಿದೆ ನಿಮ್ಗೆ ಇಲ್ಲಿ? ಹೈಜೀನ್ ಏನು?
ಜಿಮ್ ಹೆಸರು ಬಂದ್ಬಿಟ್ಟು ಎಸ್ ಆರ್ ಬ್ರಿಸ್ಟಲ್ ಫಿಟ್ ಅಂದ್ಬಿಟ್ಟು. ನೀವು ತುಂಬ ತುಂಬ ತುಂಬಾ ಹೈಜಿನಿಕ್ ಆಗಿದೆ. ನೀವು ಬಂದು ನೀವು ಜಸ್ಟ್ ನೀವು ಒಂದು ಲುಕ್ ಕೊಟ್ಬಿಟ್ಟು ಹೋದರೆ ನಿಮ್ಗೆ ಅರ್ಥ ಆಗುತ್ತೆ ಎಷ್ಟು ಹೈಜಿನಿಕ್ ಆಗಿದೆ ಅಂದ್ಬಿಟ್ಟು. ಇದು ಹೂಡಿ ಮೇನ್ ರೋಡಲ್ಲಿರೋದಕ್ಕಿಂತ ನಿಮಗೆ ತುಂಬ ಆಕ್ಸೆಸಿಬಲ್ ಇರುತ್ತೆ. ಎಲ್ಲಿ ಹೋದ್ರೂ ಎಲ್ಲಿ ಬರೋಕ್ಕೂ ಹೋಗೋಕ್ಕೂ ನಿಮಗೆ ಟ್ರಾಫಿಕ್ ಜಾಮ್ಗಳು ತುಂಬ ಕಡಿಮೆನೇ ಇರುತ್ತೆ ಈ ಜಾಗದಲ್ಲಿ.
ಪ್ರೋಟೀನ್ಸು, ಇಂಜೆಕ್ಷನ್ಸ್ ಬಗ್ಗೆ ಯೂತ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ತಾವು?
ಸರ್, ನಾನು ಬಂದ್ಬಿಟ್ಟು ಆಲ್ಮೋಸ್ಟ್ ನಾನು ಫಿಫ್ಟೀನ್ ಇಯರ್ಸಿಂದ ಮಾಡ್ತಾಯಿದ್ದೀನಿ. ನಾನು ನ್ಯಾಚುರಲ್ ಬಾಡಿ ಬಿಲ್ಡಿಂಗೇ ಮಾಡೋದು. I am into natural body building. ನಾನು ಎಕ್ಸ್ ನಾನು ತುಂಬ ಜನಕ್ಕೆ ಹೇಳ್ಕೊಡೋದೇ, ಇನ್ಫ್ಲುಯೆನ್ಸ್ ಮಾಡೋದೇ ನ್ಯಾಚುರಲ್ ಬಾಡಿ ಬಿಲ್ಡಿಂಗೇ. ನಾನು ಒಂದು ಶೋ ಮಾಡಿದ್ದೀನಿ, ಬೆಂಗಳೂರಲ್ಲೇ ಮಾಡಿದ್ದೀನಿ. I placed two silver medals. So ನನಗೆ ನ್ಯಾಚುರಲ್ ಬಾಡಿ ಬಿಲ್ಡಿಂಗ್ ಅಂದರೆ ಏನಂತ ಗೊತ್ತು. We are here to promote natural body building. Most mostly natural body ಬಿಲ್ಡಿಂಗೇ ನಾವು ಪ್ರಮೋಟ್ ಮಾಡೋದು.
ಈ ಜಿಮ್ಮಲ್ಲಿ natural body building.
S, mostly ಇರೋದು.
ನಿಮ್ಮ ಹೆಸರು?
Venkatesh, uh, I'm uh, Lakshman's partner. We both has uh, created a gym, and it's the biggest gym in Hoodi Circle. And the Uh, the number of equipments, if you count, nowhere in Hoodi Circle you will not get this kind of gyms, and uh, Lakshman has spent a lot of time to select the equipments. All these equipments are very specific, and uh, I'm, I'm hundred percent sure the customers who is going to come and use these equipments will be fully satisfied. And this is for improving their health. Mostly it's a health-related one, and they'll be very happy, and, uh, it'll be a successful, um, the customers will be successfully completing their, you know, like whatever, uh, dreams they come here and get the things. So, uh, hopefully everything goes well, and, uh, this should be a good start for us.
Where are the gyms available, sir, and where are how
So, so there is one more branch in Electronic City. That's also it's getting to get, get open sooner. So this we have launched today, and, uh, maybe in a couple of weeks that we have planned.
What was the difference your and uh, prices of your gym and other gym?
See, um, uh, see, uh, better to not compare the price. So, uh, here price is not the matter actually. So what I'm trying to say, the, the equipment, the space, the facilities what we are providing, that matters. So better not to, uh, think about price when it comes to your health.
What is the main intention of opening?
See, uh, it's our dream project, and we thought, uh, we had to support a lot of, uh, people who wish to grow and, uh, be a healthy life. That's the main intention.
Sir, ನನ್ನ ಹೆಸರು ಯೋಗೇಶ್ ಅಂತ. ನಾನು ಈ ಜಿಮ್ ಪಾರ್ಟ್ನರ್ ಆಗೇ ಇರೋದು. ಸೊ ಏನಂದರೆ, ನಮ್ಮ ಇದು ಜಿಮ್ ಹೆಂಗೆ ಸ್ಟಾರ್ಟ್ ಆಗಿ ಸ್ಟಾರ್ಟ್ ಆಗಬೇಕು ಅಂದರೆ, ನಮ್ಮ ಇನ್ಸ್ಪಿರೇಷನ್ ಬಂದ್ಬಿಟ್ಟು ಲಕ್ಷ್ಮಣ್ ಸರ್ ಅವರು. ಸೊ ಅವರು ಡೇ ಬೈ ಡೇ ವರ್ಕೌಟ್ ಮಾಡೋದಾಗಲಿ, ಜೂನಿಯರ್ಸ್, ನಮ್ಮಂಥ ಜೂನಿಯರ್ಸ್ಗೆ ಮೋಟಿವೇಟ್ ಮಾಡೋದಾಗಲಿ, ಪ್ರತಿಯೊಬ್ರಿಗೂ ಅವರು ಮೋಟಿವೇಟ್ ಮಾಡೇ ಇಷ್ಟು ಮುಂದೆ ಬಂದಿರೋದು. ಅವ್ರಿಗೊಂದು ಆ, ಲಕ್ಷ್ಮಣ್ ಸರ್ಗೆ ಒಂದು ಗೋಲ್ ಇತ್ತು, ನಾನೊಂದು ಪ್ರಾಪರ್ ಜಿಮ್ ಮಾಡಬೇಕು, ಪ್ರಾಪರ್ ಆಗಿ ಒಂದು ವರ್ಕೌಟ್ ಫಿಟ್ನೆಸ್ ಫೌಂಡೇಶನ್ ತರಬೇಕು ಕೆ ಆರ್ ಪುರಂ ಸುತ್ತಮುತ್ತ ಅಂತ. ಸೊ ಅವ್ರ ಆಸೆ ಇದ್ದಾಗೆ ಇವತ್ತು ಇನಾಗ್ರೇಷನ್ ಆಗಿದೆ. ನಮ್ಮ ಇನ್ಸ್ಪಿರೇಷನ್ ಎಲ್ಲರೂ ಬಂದು ಉಮಾಪತಿ ಶ್ರೀನಿವಾಸ್ ಗೌಡ ಸರು. ಸೊ ಅವರು ಸ್ವಲ್ಪ ಡಿಲೇ ಆಗ್ತಾ ಇದೆ ಬರ್ತಾರೋದ್ರಿಂದ, ಬಟ್ ಅವರ ನಮ್ಮ ಅವ್ರ ಬ್ಲೆಸ್ಸಿಂಗ್ಸ್ ನಮ್ಮ ಮೇಲೆ ಇರುತ್ತೆ ಅಂತ ನಾನು ಇವತ್ತೂ ಭಾವಿಸ್ತೀನಿ. ಆ, ಆಮೇಲೆ ಫಸ್ಟ್ ಆಫ್ ಆಲ್ ಎಲ್ಲ ಮೀಡಿಯಾವ್ರಿಗಾಗಲಿ ಫಸ್ಟ್ ಥ್ಯಾಂಕ್ಫುಲ್ ಹೇಳ್ತೀನಿ. ಬಂದು ನಮಗೆ ಒಂದು ಸ್ಮಾಲ್ ಸ್ಕೇಲರ್ ಇಂಡಸ್ಟ್ರಿಯಿಂದ ಸಪೋರ್ಟ್ ಮಾಡ್ತಿ, ಕಮರ್ಷಿಯಲಾಗಿ ಸಪೋರ್ಟ್ ಮಾಡ್ತಾ ಇರೋದು ನಿಮಗೆ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಮೀಡಿಯಾಗೂ ನಾನು ಥ್ಯಾಂಕ್ಫುಲ್ ಹೇಳ್ತೀನಿ. ಆ್ಯಂಡ್ ನಾನೆಲ್ಲ ಕೆ ಆರ್ ಪುರಂ ಸುತ್ತಮುತ್ತ ಇರೋರ್ಗು ಮತ್ತು ಬ್ಯಾಂಗ್ಳೂರ್ ನಾರ್ತ್ ಇರೋ ಸುತ್ತಮುತ್ತ ಒಂದು ಸಲ ನಮ್ಮ ಜಿಮ್ಮಿಗೆ ಬಂದು ನೋಡಿ. ನಾವು ಬಂದು ಒಂದು ಸಲ ಬಂದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಎಕ್ವಿಪ್ಮೆಂಟ್ಸ್ ಎಲ್ಲ ನಾವು ಇಂಪೋರ್ಟೆಡ್ ಎಕ್ವಿಪ್ಮೆಂಟ್ಸೇ ತಂದಿರೋದು. ಸೊ ಪ್ರತಿಯೊಂದೂ ಒಂದೊಂದು ಮಿಷಿನಿಂದಾಗಲಿ ಒಂದೊಂದು ಇದಾಗಲಿ we have calculated. ಈ ಥರ ಮಿಷಿನ್ ಬಂದರೆ ಒಬ್ಬ ಪರ್ಸನಾಲಿಟಿಗೆ ಇಂಪ್ರೂವೈಸ್ ಆಗೋದಾಗಲಿ, ಪ್ರತಿಯೊಂದೂ ಟ್ರೈನ್ಡ್ ಇರೋರೆ ಕೋಚಸ್ ಇಲ್ಲಿರೋದು. ಸೊ ಫ್ರಮ್ ಬೇರೆ ಕಂಟ್ರಿಯಿಂದನೂ ಟ್ರೈನರ್ಸ್ ಇದ್ದಾರೆ ಇಲ್ಲಿ. ಸೊ ಅವ್ರ ಹತ್ರ ಕಮ್ಯುನಿಕೇಟ್ ಮಾಡಿ, ಇವಾಗ ಒಂದು ಎಲ್ಲರಿಗೂ ಮನಸ್ಸಲ್ಲಿ ಇರುತ್ತಲ್ಲ, ನಾನು ಬೇರೆ ಅಬ್ರಾ ಬೇರೆ ಕಂಟ್ರಿಯಲ್ಲಿ ಬಾಡಿ ಬಿಲ್ಡರ್ಸ್ನ ನೋಡಿ ನಾನು ಅದೇ ಥರ ಆಗಬೇಕು ಅನ್ನೋದು ಇರ್ತದಲ್ಲ, this is a right place. ನನ್ನ ಜಿಮ್ ನಮ್ಮ ಜಿಮ್ ಅಂದ್ಬಿಟ್ಟು ನಾನು ಹಿಂಗೆ ಹೇಳ್ತಲ್ಲ, ಒಂದು ಸಲ ಬಂದು ಅವರು ನೋಡಿದ್ರೇ ಗೊತ್ತಾಗುತ್ತೆ, ಹೌದು, this is a perfect gym, ನಾನು ಇದೇ ನೋಡ್ತಾ ಇದ್ದಿದ್ದೆ ಅಂತ ಅವ್ರಿಗೆ ಮನ್ಸಿಗೆ ಭಾವನೆ ಬರುತ್ತೆ. ಆಮೇಲೆ ಲಕ್ಷ್ಮಣ್ ಸರು ಡೇ ಬೈ ಡೇ ಈ ಜಿಮ್ಮಲ್ಲಿ ಫೋಕಸ್ ಮಾಡೋದಾಗಲಿ, from past one one and half year to two years ಎಕ್ವಿಪ್ಮೆಂಟ್ಸಿಂದ, ಪ್ರತಿ ಒಂದು ಮ್ಯಾನೇಜ್ಮೆಂಟಿಂದ ಡಿಸಿಪ್ಲಿನ್, ಟೈಮ್ ಕಂಪ್ಲೀಟಾಗಿ ಇದಕ್ಕೆ ಡೆಡಿಕೇಟ್ ಮಾಡಿದ್ದಾರೆ. ಸೊ ಏನೇ ಕ್ರೆಡಿಟ್ ಇದ್ರೂ ನಾವು ಲಕ್ಷ್ಮಣ್ ಸರ್ಗೆ ಕೊಡ್ತೀವಿ and Venkat sir our co partner. ಆಮೇಲೆ I wish the audi I wish the audience ಯಾರ್ಯಾರು ಕೆಳಗಡೆ ಬಂದಿರೋದು ಅವ್ರ ಮೆಂಬರ್ಶಿಪ್ ತೊಗೊತಾರಂತ ನಾನು ವಿಶ್ ಮಾಡ್ತೀನಿ ಸರ್.
ಎಷ್ಟು ಬಂದಿದೆ?